ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಚಿಕ್ಕಮಗಳೂರಿನಿಂದ ಹೊರಟು ಕರ್ನಾಟಕದ ಅತಿ ಸುಂದರ ಘಟ್ಟಗಳಲ್ಲಿ ಒಂದಾದ ಚಾರ್ಮಾಡಿ ಘಾಟ್ ಮೂಲಕ ಹಾದು ಉಜಿರೆ ತಲುಪುವ ಒಂದು ಸುಂದರ ಪಯಣಕ್ಕೆ ಹೊರಟಿದ್ದೇವೆ. ಮೂಡಿಗೆರೆ ಮೂಲಕ ಸಾಗುವಾಗ ಕಾಫಿ ತೋಟಗಳು ಮತ್ತು ಮಂಜಿನ ಮೋಡಿ ನಮ್ಮನ್ನು ಆವರಿಸಿತ್ತು. ಚಾರ್ಮಾಡಿ ಘಾಟ್ ತನ್ನ ಪ್ರಾಕೃತಿಕ ಸೌಂದರ್ಯ, ಕಡಿದಾದ ಹೇರ್ಪಿನ್ ತಿರುವುಗಳು ಮತ್ತು ಮಳೆಗಾಲದಲ್ಲಿ ಹರಿಯುವ ಜಲಪಾತಗಳಿಗೆ ಹೆಸರುವಾಸಿ. ಇದು ಪಶ್ಚಿಮ ಘಟ್ಟಗಳ ಭಾಗವಾಗಿದ್ದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೂ ಹೌದು. ಘಾಟ್ ಪ್ರವೇಶಿಸುತ್ತಿದ್ದಂತೆ ದಟ್ಟವಾದ ಅರಣ್ಯ ಮತ್ತು ಮಂಜು ನಮ್ಮನ್ನು ಸುತ್ತುವರಿಯಿತು. ದಾರಿಯ ಮಧ್ಯದಲ್ಲಿ ಸುಮಾರು 3000 ಅಡಿ ಎತ್ತರದಲ್ಲಿರುವ ವ್ಯೂ ಪಾಯಿಂಟ್ನಿಂದ ಸುತ್ತಲಿನ ಹಸಿರು ಕಣಿವೆಗಳು ಮತ್ತು ಮಂಜು ಮುಸುಕಿದ ಶಿಖರಗಳನ್ನು ನೋಡುವುದು ನಿಜಕ್ಕೂ ಮರೆಯಲಾಗದ ಅನುಭವ. ಘಾಟಿನ ಇಳಿಜಾರಿನಲ್ಲಿ ಸಾಗುತ್ತಿದ್ದಂತೆ ಅಂಕುಡೊಂಕಾದ ರಸ್ತೆಗಳು ಮತ್ತು ಮೋಡಗಳ ನಡುವೆ ಇಣುಕಿ ನೋಡುವ ಸೂರ್ಯನ ಕಿರಣಗಳು ಮತ್ತೊಂದು ವಿಭಿನ್ನ ಅನುಭವವನ್ನು ನೀಡಿದವು. ಅಂತಿಮವಾಗಿ ನಾವು ಉಜಿರೆ ತಲುಪಿದೆವು. ಈ ಚಾರ್ಮಾಡಿ ಘಾಟ್ ಮೂಲಕ ಮಾಡಿದ ಪ್ರಯಾಣ ನಿಜಕ್ಕೂ ಮಾಂತ್ರಿಕವಾಗಿತ್ತು. ನೀವು ಒಮ್ಮೆ ಈ ಜಾಗಕ್ಕೆ ಭೇಟಿ ನೀಡಿ ಈ ಸುಂದರ ಅನುಭವವನ್ನು ಪಡೆಯಿರಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.